ಇವತ್ತು ಕ್ರಿಸ್ಮಸ್ ದಿನ ಬೆಳಿಗ್ಗೆ ಒಂದು ಚರ್ಚ್ನಲ್ಲಿ ಪ್ರತ್ಯಕ್ಷ ಆಗಿದ್ದಾರೆ ಮೋದಿಯವರು, ಹೋಗಿ ನಿಂತಿದ್ದಾರೆ. ನಮಗೆ ಅವಕಾಶ ಸಿಕ್ಕಿದ್ರೆ ಮುಸ್ಲಿಂ ಧರ್ಮವನ್ನ ಹಿಗ್ಗಾಮುಗ್ಗಾ ಜಾಡಿಸ್ತೀವಿ, ಕ್ರಿಶ್ಚಿಯನ್ರನ್ನು ಹಿಗ್ಗಾಮುಗ್ಗಾ ಜಾಡಿಸ್ತೀವಿ. ಆದ್ರೆ ಎಲ್ಲರನ್ನೂ ವಿರೋಧ ಕಟ್ಕೊಂಡು ರಾಜಕಾರಣ ಮಾಡೋದು ಹೇಗೆ? ಅದಕ್ಕೆ ಮೋದಿಜಿಯವರು ಹೇಳಿದ್ರು ನಮಗೆ, ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್, ಸಬ್ಕಾ ಪ್ರಯಾಸ್. ಎಷ್ಟು ಚೆನ್ನಾಗಿದೆ, ಇದನ್ನ ಅರ್ಥ ಮಾಡ್ಕೊಳ್ಬೇಕು ನಾವು. ಆದ್ರೆ ನಾವು ಅವರನ್ನ ಪ್ರೀತಿಸ್ಬೇಕಾ? ಹೌದು. ಮುಸಲ್ಮಾನರನ್ನು ಪ್ರೀತಿಸ್ಬೇಕು, ಯಾಕೆ ಪ್ರೀತಿಸಬಾರ್ದು? ಕ್ರಿಶ್ಚಿಯನ್ರನ್ನ ಪ್ರೀತಿಸಬಾರ್ದಾ? ಪ್ರೀತಿಸ್ಬೇಕು. ಆದ್ರೆ ದೇಹ ಈ ದೇಶ ದ್ರೋಹಿಗಳನ್ನ ಪ್ರೀತಿಸುವಂಥದ್ದಿಲ್ಲ, ಅದು ನಿಷೇಧ ನಮಗೆ. ಅದು ಯಾರೇ ಇರಲಿ, ಯಾವ ಧರ್ಮದವರಾಗಿರ್ಲಿ, ಅವರನ್ನ ನಾವು ಪ್ರೀತಿಸ್ಬೇಕಂತಿಲ್ಲ. ಈ ದೇಶವನ್ನ ದ್ವೇಷಿಸುವವರನ್ನ ನಾವು ದ್ವೇಷಿಸಿದ್ರೆ ತಪ್ಪಿಲ್ಲ, ಅದು ಕಾನೂನಲ್ಲೂ ಕೂಡ. ಇವತ್ತು ಕ್ರಿಸ್ಮಸ್ ದಿನ ಬೆಳಿಗ್ಗೆ ಒಂದು ಚರ್ಚ್ನಲ್ಲಿ ಪ್ರತ್ಯಕ್ಷ ಆಗಿದ್ದಾರೆ ಮೋದಿಯವರು, ಹೋಗಿ ನಿಂತಿದ್ದಾರೆ. ನಮಗೆ ಅವಕಾಶ ಸಿಕ್ಕಿದ್ರೆ ಮುಸ್ಲಿಂ ಧರ್ಮವನ್ನ ಹಿಗ್ಗಾಮುಗ್ಗಾ ಜಾಡಿಸ್ತೀವಿ, ಕ್ರಿಶ್ಚಿಯನ್ರನ್ನು ಹಿಗ್ಗಾಮುಗ್ಗಾ ಜಾಡಿಸ್ತೀವಿ. ಆದ್ರೆ ಎಲ್ಲರನ್ನೂ ವಿರೋಧ ಕಟ್ಕೊಂಡು ರಾಜಕಾರಣ ಮಾಡೋದು ಹೇಗೆ? ಅದಕ್ಕೆ ಮೋದಿಜಿಯವರು ಹೇಳಿದ್ರು ನಮಗೆ, ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್, ಸಬ್ಕಾ ಪ್ರಯಾಸ್. ಎಷ್ಟು ಚೆನ್ನಾಗಿದೆ, ಇದನ್ನ ಅರ್ಥ ಮಾಡ್ಕೊಳ್ಬೇಕು ನಾವು. ಆದ್ರೆ ನಾವು ಅವರನ್ನ ಪ್ರೀತಿಸ್ಬೇಕಾ? ಹೌದು. ಮುಸಲ್ಮಾನರನ್ನು ಪ್ರೀತಿಸ್ಬೇಕು, ಯಾಕೆ ಪ್ರೀತಿಸಬಾರ್ದು? ಕ್ರಿಶ್ಚಿಯನ್ರನ್ನ ಪ್ರೀತಿಸಬಾರ್ದಾ? ಪ್ರೀತಿಸ್ಬೇಕು. ಆದ್ರೆ ದೇಹ ಈ ದೇಶ ದ್ರೋಹಿಗಳನ್ನ ಪ್ರೀತಿಸುವಂಥದ್ದಿಲ್ಲ, ಅದು ನಿಷೇಧ ನಮಗೆ. ಅದು ಯಾರೇ ಇರಲಿ, ಯಾವ ಧರ್ಮದವರಾಗಿರ್ಲಿ, ಅವರನ್ನ ನಾವು ಪ್ರೀತಿಸ್ಬೇಕಂತಿಲ್ಲ. ಈ ದೇಶವನ್ನ ದ್ವೇಷಿಸುವವರನ್ನ ನಾವು ದ್ವೇಷಿಸಿದ್ರೆ ತಪ್ಪಿಲ್ಲ, ಅದು ಕಾನೂನಲ್ಲೂ ಕೂಡ.